ಮಹಿಳೆಯರಿಗೆ ಸರ್ಕಾರದಿಂದ ಬಸ್ Free ಇದೆ. ಆದಷ್ಟು ಆದಷ್ಟು ಹೆಚ್ಚು ಮಂದಿ ಮಹಿಳೆಯರು ಈ ಒಂದು ಬೃಹತ್ ಜಾಥಾದಲ್ಲಿ ಪಾಲ್ಗೊಳ್ಳಬೇಕು. Free ಬಸ್ ಇದೆ. Free ಬಸ್ಸಲ್ಲಿ ಎಲ್ಲರೂ ಆದಷ್ಟು ಮಂದಿ ಬರಬೇಕು. ಬಂದು ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡಿ ಧರ್ಮಸ್ಥಳಕ್ಕೆ ಹೋಗಿ ನಮ್ಮ ಸೌಜನ್ಯಳಿಗೆ ಆದಷ್ಟು ಬೇಗ ನ್ಯಾಯ ಸಿಗಲಿ ಎಂದು ಅಣ್ಣಪ್ಪ ಮತ್ತು ಮಂಜುನಾಥ ಸ್ವಾಮಿಯಲ್ಲಿ ಕೈ ಮುಗಿದು ಬೇಡಿಕೊಳ್ಳಿ. ಆಮೇಲೆ ಈ ಸೌಜನ್ಯಳ ಒಂದು ಬೃಹತ್ ಜಾಥಾದಲ್ಲಿ ಪಾಲ್ಗೊಳ್ಳಿ ಎಂದು ನಾವು ಕೈ ಮುಗಿದು ಕೇಳ್ಕೊತಿದ್ದೀವಿ. ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವಂಥ ಅತ್ಯಾಚಾರ, ಅನ್ಯಾಯ ಪ್ರತಿಯೊಂದಕ್ಕೂ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೂ ನ್ಯಾಯ ಸಿಗಬೇಕು. ಹಾಗೆ ಈ ಒಂದು ಹೋರಾಟದಲ್ಲಿ ಆದಷ್ಟು ಹೆಚ್ಚು ಮಂದಿ ಮಹಿಳೆಯರು, ಮಕ್ಕಳು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಎಲ್ಲರೂ ಪಾಲ್ಗೊಳ್ಳಬೇಕು. ಹಾಗೆ ಈ ಅನ್ಯಾಯವನ್ನೆಲ್ಲ ನೋಡಿ ನೋಡದೇ ಇರುವವರ ಥರ ನಟಿಸುವಂಥ ವ್ಯಕ್ತಿಗಳಿಗೆ ಆದಷ್ಟು ಬೇಗ ಬುದ್ಧಿ ಬರಲಿ. ಹಾಗೆ ಅವರಿಗೆ ಶಿಕ್ಷೆನೂ ಆಗಲಿ. Justice for Soujanya. ನಮಸ್ತೆ ಎಲ್ಲರಿಗೂ. ದಿನಾಂಕ 6 ಆದಿತ್ಯವಾರದಂದು ಬೆಳಿಗ್ಗೆ ಸುಮಾರು 10 ಗಂಟೆಗೆ ಸರಿಯಾಗಿ ಧರ್ಮಸ್ಥಳದ ಮಣ್ಣಸಂಕದಿಂದ ಬೆಳ್ತಂಗಡಿ ತಾಲೂಕು ಕಚೇರಿವರೆಗೆ ಬೃಹತ್ ಜಾಥಾ ನಡೆಯಲಿದೆ. ರಾಜ್ಯದ ಎಲ್ಲ ಕಡೆಯ ಜನರು ನ್ಯಾಯಕ್ಕಾಗಿ ಧ್ವನಿಯಾಗೋಣ. ಅದರಲ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಭಾಗವಹಿಸಬೇಕಂತ ಕೇಳ್ಕೊತಿದ್ದೀವಿ ನಾವು. ಮಹಿಳೆಯರಿಗೆ ಸರ್ಕಾರದಿಂದ ಬಸ್ Free ಇದೆ. ಆದಷ್ಟು ಆದಷ್ಟು ಹೆಚ್ಚು ಮಂದಿ ಮಹಿಳೆಯರು ಈ ಒಂದು ಬೃಹತ್ ಜಾಥಾದಲ್ಲಿ ಪಾಲ್ಗೊಳ್ಳಬೇಕು. Free ಬಸ್ ಇದೆ. Free ಬಸ್ಸಲ್ಲಿ ಎಲ್ಲರೂ ಆದಷ್ಟು ಮಂದಿ ಬರಬೇಕು. ಬಂದು ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡಿ ಧರ್ಮಸ್ಥಳಕ್ಕೆ ಹೋಗಿ ನಮ್ಮ ಸೌಜನ್ಯಳಿಗೆ ಆದಷ್ಟು ಬೇಗ ನ್ಯಾಯ ಸಿಗಲಿ ಎಂದು ಅಣ್ಣಪ್ಪ ಮತ್ತು ಮಂಜುನಾಥ ಸ್ವಾಮಿಯಲ್ಲಿ ಕೈ ಮುಗಿದು ಬೇಡಿಕೊಳ್ಳಿ. ಆಮೇಲೆ ಈ ಸೌಜನ್ಯಳ ಒಂದು ಬೃಹತ್ ಜಾಥಾದಲ್ಲಿ ಪಾಲ್ಗೊಳ್ಳಿ ಎಂದು ನಾವು ಕೈ ಮುಗಿದು ಕೇಳ್ಕೊತಿದ್ದೀವಿ. ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವಂಥ ಅತ್ಯಾಚಾರ, ಅನ್ಯಾಯ ಪ್ರತಿಯೊಂದಕ್ಕೂ, ಪ್ರತಿಯೊಂದು ಹೆಣ್ಣು ಮಕ್ಕಳಿಗೂ ನ್ಯಾಯ ಸಿಗಬೇಕು. ಹಾಗೆ ಈ ಒಂದು ಹೋರಾಟದಲ್ಲಿ ಆದಷ್ಟು ಹೆಚ್ಚು ಮಂದಿ ಮಹಿಳೆಯರು, ಮಕ್ಕಳು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಎಲ್ಲರೂ ಪಾಲ್ಗೊಳ್ಳಬೇಕು. ಹಾಗೆ ಈ ಅನ್ಯಾಯವನ್ನೆಲ್ಲ ನೋಡಿ ನೋಡದೇ ಇರುವವರ ಥರ ನಟಿಸುವಂಥ ವ್ಯಕ್ತಿಗಳಿಗೆ ಆದಷ್ಟು ಬೇಗ ಬುದ್ಧಿ ಬರಲಿ. ಹಾಗೆ ಅವರಿಗೆ ಶಿಕ್ಷೆನೂ ಆಗಲಿ. Justice for Soujanya. ನಮಸ್ತೆ ಎಲ್ಲರಿಗೂ. ದಿನಾಂಕ 6 ಆದಿತ್ಯವಾರದಂದು ಬೆಳಿಗ್ಗೆ ಸುಮಾರು 10 ಗಂಟೆಗೆ ಸರಿಯಾಗಿ ಧರ್ಮಸ್ಥಳದ ಮನ್ನಸಂಕದಿಂದ ಬೆಳ್ತಂಗಡಿ ತಾಲೂಕು ಕಚೇರಿವರೆಗೆ ಬೃಹತ್ ಜಾಥಾ ನಡೆಯಲಿದೆ. ರಾಜ್ಯದ ಎಲ್ಲ ಕಡೆಯ ಜನರು ನ್ಯಾಯಕ್ಕಾಗಿ ಧ್ವನಿಯಾಗೋಣ. ಅದರಲ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಭಾಗವಹಿಸಬೇಕಂತ ಕೇಳ್ಕೊತಿದ್ದೀವಿ ನಾವು.